ನಮ್ಗೆ ಕಿಪ್ಪಿ ಕೀರ್ತಿ ಬರ್ಬೇಕು ಅಂತ ಪ್ಲಾನ್ ಇದೆ.
Because ಕಿಪ್ಪಿ ಕೀರ್ತಿನ ದಿನ ನೋಡ್ತೀವಿ ಅಲ್ಲ ರೀಲ್ಸ್ ಅಲ್ಲಿ.
ಬಿಗ್ ಬಾಸ್ ಅಷ್ಟೇ, ಇಂಟ್ರೆಸ್ಟ್ ಹೋಗ್ಬಿಡುತ್ತೆ ಜನಗಳು ಅದ್ರ ಮೇಲೆ.
ಇವಾಗ ಕಿಪ್ಪಿ ಕೀರ್ತಿ ಅವ್ರು ಬಂದ್ರೆ ಸ್ವಲ್ಪ ಅಮೌಂಟು, ಅವರು ಸ್ವಲ್ಪ ಬಡವರು ಇದ್ದಾರೆ ಸ್ವಲ್ಪ.
ಏನಿದ್ರು ಇನ್ಸ್ಟಾಗ್ರಾಮು ಅಷ್ಟೇ ನಾವು ನೋಡಿ ಖುಷಿ ಪಡೋಂಥದ್ದು.
ಕಿಪ್ಪಿ ಕೀರ್ತಿ ಬರ್ಬೇಕು ಅಂತ ಪ್ಲಾನ್ ಇದೆ.
ಯಾಕೆ ಬರ್ಬೇಕು?
ಮೇಡಮ್, ಅವಳು ಚಿಕ್ಕ ವಯಸ್ಸಲ್ಲಿ ಇಷ್ಟೊಂದು ಸಾಧನೆ ಮಾಡೋಳು, ಇದಕ್ಕಿಂತ ಅವಳಿಗಿರ್ಬೇಕು ಒಂದು 18 ಇರ್ಲಿ, 19 ಇರ್ಲಿ, 20.
ಎಷ್ಟು ಏಜ್ ಸರ್ ಅವ್ರಿಗೆ? 18 ವರ್ಷ ಚಿಕ್ಕ ಏಜಾ?
ಅಲ್ಲ, ಇರ್ಲಿ, ಅಟ್ಟೆ ಸಾಕು. ಸಾಧನೆ ಅಂದ್ ಬಳಕೆ ಅದಕ್ಕೇನು ವಯಸ್ಸು ಬೇಕಾಗಿಲ್ಲ ಅಂತ.
ಕಿಪ್ಪಿ ಕೀರ್ತಿ ಮಾತ್ರ ಸಾಕ, ಅವ್ರ ಬಾಯ್ ಫ್ರೆಂಡ್ ಬರ್ಬೇಕಾ?
ಅಯ್ಯ, ಅವ್ನ್ ಬೇಡ, ಅವನ್ ಯಾಕೆ ಪಾಪ, ಅಲ್ಲಿ ಕಷ್ಟ ಆಗುತ್ತೆ, ಜನಗಳು ನೋಡಲ್ಲ. ಅವನೊಂಥರ, ಅವಳೊಂಥರ ಚೆನ್ನಾಗಿರಲ್ಲ. ಅವಳೊಬ್ಳೇ ಇದ್ರೆ ಚೆನ್ನಾಗಿರುತ್ತೆ ಪಾಪ. ಯಾಕಂದ್ರೆ ಕಿಪ್ಪಿ ಕೀರ್ತಿ ಒಳ್ಳೆ ಟ್ಯಾಲೆಂಟ್ ಇದೆ ಅವಳ ಹತ್ರ. ಅವಳ ಹತ್ರ ಇರೋ ಟ್ಯಾಲೆಂಟು ಯಾರ ಹತ್ರನೂ ಇಲ್ಲ ನಾವು ನೋಡಿರೋ ಪ್ರಕಾರ. ಒಳ್ಳೆ ಚೆನ್ನಾಗಿ ಮಾಡ್ತಾಳೆ ಕಿಪ್ಪಿ ಕೀರ್ತಿ, ಮಾತಾಗ್ಲಿ ರೀಲ್ಸ್ ಆಗ್ಲಿ ಚೆನ್ನಾಗಿ. ಎಲ್ಲರಿಗೂ ಹೀರೋಗಳು ಒಬ್ಬರೇ ಇಷ್ಟ ಇಲ್ಲ, ಎಲ್ಲರಿಗೂ ಒಂದೊಂದ್ ತರ ಇಷ್ಟ ಆಗುತ್ತೆ. ಅದೇ ತರ ನಮ್ಗೆ ರೀಲ್ಸ್ ಅಲ್ಲಿ ಕಿಪ್ಪಿ ಕೀರ್ತಿ ಅಂದ್ರೆ ತುಂಬಾ ಇಷ್ಟ.
ಕಿಪ್ಪಿ ಕೀರ್ತಿ ಅವ್ರು ಬಿಗ್ ಬಾಸ್ ಬರ್ಬೇಕಾ ಬೇಡ್ವಾ?
ಬೇಡ.
ಯಾಕೆ?
ತುಂಬಾ ಓವರ್ ಆಟಿಟ್ಯೂಡ್ ಅನ್ಸುತ್ತೆ. Because ಕಿಪ್ಪಿ ಕೀರ್ತಿನ ದಿನ ನೋಡ್ತೀವಿ ಅಲ್ಲ ರೀಲ್ಸ್ ಅಲ್ಲಿ, ತುಂಬಾ ಜನ ಅವ್ರ ಕಮೆಂಟ್ ಮಾಡ್ಕೋಬೇಕಂತ ಇದಾರೆ. ಸೊ ನನ್ಗೂ ಅವಳು ಇಷ್ಟ ಇಲ್ಲ.
ಇಲ್ಲ, ಬೇಡ ಬೇಡ ಬೇಡ.
ಬೇಡ.
ಬಿಗ್ ಬಾಸ್ ಅಷ್ಟೇ, ಇಂಟ್ರೆಸ್ಟ್ ಹೋಗ್ಬಿಡುತ್ತೆ ಜನಗಳು ಅದ್ರ ಮೇಲೆ.
ಹೋದ್ರೆ ಅವಳು 2 ದಿನ ಇರಲ್ಲ ಮೇಡಮ್. ಅವನ್ನೆಲ್ಲ ಏನಿದ್ರು ಇನ್ಸ್ಟಾಗ್ರಾಮು ಅಷ್ಟೇ ನಾವು ನೋಡಿ ಖುಷಿ ಪಡೋಂಥದ್ದು. ಇಲ್ಲ, ಹೋದ್ರೆ ಅವಳಿಗೆ ಒಳ್ಳೇದಾಗ್ತದೆ ಅಂದ್ರೆ ಹೋಗ್ಲಿ. ಬಟ್ ಈಗ ಅಂದ್ರೆ ಒಬ್ಬ ಆಡಿಯನ್ಸ್ ಆಗಿ ನಾವು ಅವ್ರ ಇಶ್ಯೂ ಮಾಡೋದು ಕಷ್ಟ ಆಗುತ್ತೆ ನನ್.
ಆಕ್ಚುಲಿ ಅದು ಈ ಬಿಗ್ ಬಾಸ್ ಅಂದ್ರೆ ಒಂದು ಒಳ್ಳೆ ಮೆಸೇಜ್ ಕೊಡೋ ಅಂತದಿಲ್ಲ, ಆ ರೀತಿ ಇರೋದ್ರಿಂದ ಕಿಪ್ಪಿ ಕೀರ್ತಿ ಅವ್ರು ನನಗೆ ಅನ್ಸಿದ ಮಟ್ಟಿಗೆ ರೀಲ್ಸ್ ಮಾಡ್ತಾರಲ್ಲ, ಅದನ್ನ ನಾವು ಎಂತ ಲೈಕ್ ಅದನ್ನ ಎನ್ಕರೇಜ್ ಮಾಡ್ದಂಗೆ ಅನ್ಸುತ್ತೆ. ಮೇ ಬಿ ಆ ರೀತಿ ನಂಗೆ ಇಷ್ಟ, ಮೇ ಬಿ ನನ್ ಪರ್ಸ್ನಲಿ ನಂಗೆ ಇಷ್ಟ ಆಗಲ್ಲ.
ಅವರೆಲ್ಲ ಸುಮ್ನೆ ವೇಸ್ಟ್ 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 ಅನ್ನೋಕ್ಕಿಂತ ನಾವು ತಪ್ಪು ಹೇಳ್ಬಾರ್ದು. ಅವರೆಲ್ಲ ಸುಮ್ನೆ ಹೋಗ್ಬಾರ್ದು ಅಂತೇನಿಲ್ಲ, ಹೋಗ್ಲಿ ಪರವಾಗಿಲ್ಲ, ಅವ್ರಿಗೆಲ್ಲ ಪೊಟೆನ್ಷನ್ ಇಲ್ಲ.
ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಫೇಮಸ್ ಆಗ್ತದೆ ಕಿಪ್ಪಿ ಕೀರ್ತಿ, ಗೊತ್ತಿದಾರಾ? ಹಾಯ್ ಜನರೇ ಅಂತ ಮಾಡ್ತೀವಿ. ಅವ್ರ ಹೆಸರು ತುಂಬಾ ಕೇಳಿ ಬರ್ತಾ ಇದೆ, ಇವ್ರು ಹೋಗ್ಬೇಕಪ್ಪ ಆ ತರ, ಅವ್ರು ಹೋದ್ರೆ ಚೆನ್ನಾಗಿರುತ್ತಾ, ಅವ್ರ ಲೈಫ್ ಸೆಟ್ಲ್ ಅಂದ್ರೆ ಲೈಫ್ ಅಂತ ನೋಡಿದಾಗ ಅವ್ರು ಹೋಗ್ಬೇಕಾ ಬೇಡ್ವಾ ಅಂತ?
ಹೋದ್ರೆ ಒಳ್ಳೇದು,
ಅವ್ರ ಲೈಫ್ ಸೆಟ್ಲ್.
ಖಂಡಿತ.
ಕಾಮನ್ ಪೀಪಲ್ಗೂ ಸ್ವಲ್ಪ ಚಾನ್ಸ್ ಕೊಡ್ಬೇಕು.
ಕೀರ್ತಿಯಿಂದವ್ರು ಬರ್ಲಿ ಪಾಪ, ಬೆಳಿಲಿ ಅವ್ರು. ಇವಾಗ ಬೆಳೆಸ್ದವ್ರನ್ನ ಮತ್ತೆ ಬೆಳೆಸ್ತಿದ್ದಾರೆ. ಕಿಪ್ಪಿ ಕೀರ್ತಿ ಏನು ಅಷ್ಟ್ರ ಮಟ್ಟಕ್ಕೆ ಬೆಳೆದಿಲ್ಲ ಪಾಪ. ಅವರು ಏನೋ ಇನ್ಸ್ಟಾಗ್ರಾಮ್ ಅದು ಇದು ಅಷ್ಟೆಲ್ಲ ಇದ್ದಾರೆ. ಇವಾಗ ಕಿಪ್ಪಿ ಕೀರ್ತಿ ಅವ್ರು ಬಂದರೆ ಸ್ವಲ್ಪ ಅಮೌಂಟು, ಅವರು ಸ್ವಲ್ಪ ಬಡವರು ಇದ್ದಾರೆ, ಸ್ವಲ್ಪ ಇನ್ಸ್ಟಾಗ್ರಾಮಲ್ಲಿ ಗುರುತಿಸ್ಕೊಂಡಿದ್ದಾರೆ. ಅವ್ರು ಬಂದು ಬೆಳೆದು ಸ್ವಲ್ಪ ಅಷ್ಟು ಆದರೆ ಅವರು ಲೈಫು ಸೆಟಲ್ ಆಗುತ್ತೆ. ಸೊ ಅಂಥವ್ರು ಬರಬೇಕು.
ಅಡ್ವೊಕೇಟ್ ಅನ್ನ ಹಾಕಿದಾಗ ಅದಿತ್ತು.
ಫೇಮಸ್ ಆಗಿರೋರೇ ಹೋಗ್ಬೇಕು ಅಂತ ಹೇಳಿದ್ರಲ್ವಾ, ಕಿಪ್ಪಿ ಕೀರ್ತಿ ಅವ್ರು ಹೋಗ್ಬೇಕಾ? ತುಂಬಾ ಫೇಮಸ್ ಆಗಿದಾರಲ್ಲ ಅವರು.
ಅವರಿಗೆಲ್ಲ ಹೋಗ್ಬೋದು. ಸೆಲೆಬ್ರಿಟಿ ಇಲ್ಲದಿದ್ರೆ ಬಿಗ್ ಬಾಸ್ ವೇಸ್ಟ್.